ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೀರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ ಸೀತೆಯ ಸಂದೇಹವನ್ನು ನಿವಾರಿಸಿದ ಬಗೆಯನ್ನು ಹನುಮಂತನು ಶ್ರೀರಾಮನಿಗೆ ಹೇಳಿದುದು ಎಂಬ 68ನೆಯ ಸರ್ಗಕ್ಕೆ ಸ್ವಾಗತ. ಅಥಾಹಮುತ್ತರಂ ದೇವ್ಯಾ ಪುನರುಕ್ತ ಸಸಂಭ್ರಮಃ ತವ ಸ್ನೇಹ ನರವ್ಯಾಘ್ರ ಸೌಹಾರ್ದದನುಮಾನ್ಯ ಮಹಿ. ಹನುಮಂತನು ಶ್ರೀರಾಮನಿಗೆ ಹೇಳುತ್ತಾನೆ, ನರಶ್ರೇಷ್ಠನೇ, ನಿನಗೆ ನನ್ನಲ್ಲಿರುವ ಸ್ನೇಹವನ್ನು ಮತ್ತು ಸೌಹಾರ್ದವನ್ನು ಗೌರವಿಸುತ್ತಾ ಸೀತಾದೇವಿಯು ಅವಸರದಿಂದ ಹೊರಟಿದ್ದ ನನಗೆ ಪುನಃ ಹೇಳಿದಳು. ಹನುಮಂತ, ಹೀಗೆ ನೀನು ಅನೇಕ ಪ್ರಕಾರವಾಗಿ ಶ್ರೀರಾಮನಿಗೆ ಹೇಳಿ ಅವನು ಬಹಳ ಬೇಗ ರಾವಣನನ್ನು ಸಂಹರಿಸಿ ನನ್ನನ್ನು ಕರೆದೊಯ್ಯುವಂತೆ ಮಾಡಬೇಕು. ನೀನು ಉಚಿತವೆಂದು ಭಾವಿಸುವೆಯಾದರೆ ಒಂದು ದಿವಸದ ಮಟ್ಟಿಗಾದರೂ ಇಲ್ಲಿಯೇ ಇರು. ಯಾವುದಾದರೊಂದು ಏಕಾಂತ ಸ್ಥಳದಲ್ಲಿ ವಿಶ್ರಮಿಸಿದ್ದು ನಾಳೆ ಪ್ರಯಾಣ ಮಾಡು. ಹತಭಾಗ್ಯಳಾಗಿರುವ ನನಗೂ ಕೂಡ ನಿನ್ನ ಸಾನ್ನಿಧ್ಯದಿಂದಾಗಿ ಮುಹೂರ್ತ ಕಾಲವಾದರೂ ಈ ಶೋಕ ವಿಪಾಕದಿಂದ ಬಿಡುಗಡೆಯಾದೀತು. ಪುನಃ ನೀನಿಲ್ಲಿಗೆ ಶ್ರೀರಾಮನೊಡನೆ ಬರಲು ಇಲ್ಲಿಂದ ಹೊರಟು ಹೋದೆಯಾದರೆ ನೀನು ಬರುವವರೆಗೂ ನನ್ನ ಪ್ರಾಣಗಳು ಉಳಿದಿರುವವೋ ಇಲ್ಲವೋ ಎಂಬ ಸಂದೇಹ ಇದ್ದೇ ಇದೆ. ದುಃಖಗಳ ಪರಂಪರೆಯನ್ನೇ ಅನುಭವಿಸುತ್ತಿರುವ, ದುರ್ದಶೆಗೆ ಒಳಗಾಗಿರುವ, ದುಃಖಕ್ಕೆ ಈಡಾಗಿರುವ ನನ್ನನ್ನು ನಿನ್ನನ್ನು ನೋಡದೇ ಇರುವುದರಿಂದ ಉಂಟಾಗುವ ಶೋಕವು ಪುನಃ ಮತ್ತಷ್ಟು ಸಂತಾಪಗೊಳಿಸಬಹುದು. ನಿನ್ನ ಸಹಾಯಭೂತರಾದ ಕಪಿ ಕರಡಿಗಳ ವಿಷಯದಲ್ಲಿಯೂ ಒಂದು ದೊಡ್ಡ ಸಂದೇಹವೇ ಭೂತಾಕಾರವಾಗಿ ನನ್ನ ಮುಂದೆ ನಿಂತಿದೆ. ವಾನರ ಭಲ್ಲೂಕ ಸೈನ್ಯವಾಗಲಿ, ರಾಜಪುತ್ರರಾದ ರಾಮ ಲಕ್ಷ್ಮಣರಾಗಲಿ ದಾಟಲು ದುಸ್ಸಾಧ್ಯವಾದ ಈ ಮಹಾಸಾಗರವನ್ನು, ಮಹಾಸಮುದ್ರವನ್ನು ಹೇಗೆ ದಾಟುವರು? ಪ್ರಪಂಚದಲ್ಲಿರುವ ಪ್ರಾಣಿಗಳಲ್ಲಿ ಗರುಡ, ವಾಯು ಮತ್ತು ನೀನು ಈ ಮೂವರಿಗೆ ಮಾತ್ರವೇ ಈ ಮಹಾಸಮುದ್ರವನ್ನು ಹಾರುವ ಶಕ್ತಿ ಇರುವುದೆಂದು ನಾನು ಭಾವಿಸುತ್ತೇನೆ. ಕಾರ್ಯ ಮಾಡುವ ವಿಧಾನವನ್ನು ತಿಳಿದಿರುವವರಲ್ಲಿ ಶ್ರೇಷ್ಠನಾದವನೇ, ದುಷ್ಕರವಾದ ಈ ಕಾರ್ಯ ಸಾಧನೆಗಾಗಿ ನೀನು ಯಾವ ಉಪಾಯವನ್ನು ಕಂಡುಕೊಂಡಿರುವೆ? ಈ ಎಲ್ಲ ರಾಕ್ಷಸರನ್ನು ಸಂಹರಿಸಿ ನನ್ನನ್ನು ವಿಮೋಚನೆಗೊಳಿಸುವ ಕಾರ್ಯವನ್ನು ಸಾಧಿಸಲು ನೀನೊಬ್ಬನೇ ಸಾಕು. ಆದರೆ ನಿನ್ನ ಈ ಬಲ ಪ್ರದರ್ಶನವು ನಿನ್ನ ಯಶಸ್ಸಿಗೆ ಕಾರಣವಾಗುತ್ತದೆ. ಶ್ರೀರಾಮನಿಗೆ ಇದರಿಂದ ಯಶಸ್ಸು ಲಭಿಸುವುದಿಲ್ಲ. ಶ್ರೀರಾಮನು ಸಮಸ್ತವಾದ ಬಲದಿಂದಲೂ ಕೂಡಿ ಇಲ್ಲಿಗೆ ಬಂದು ಯುದ್ಧದಲ್ಲಿ ರಾವಣನನ್ನು ಸಂಹರಿಸಿ ವಿಜಯಿಯಾಗಿ ನನ್ನನ್ನು ತನ್ನ ಪಟ್ಟಣಕ್ಕೆ ಕರೆದೊಯ್ದನಾದರೆ ಅದು ಅವನಿಗೆ ಯಶಸ್ಕರವು. ವೀರನಾದ ಶ್ರೀರಾಮನ ಭಯದಿಂದಾಗಿ ರಾವಣನು ಅರಣ್ಯದಲ್ಲಿದ್ದ ನನ್ನನ್ನು ವಂಚನೆಯಿಂದ ಕರೆತಂದನು. ಹಾಗೆ ರಾಮನು ಮಾಡಕೂಡದು. ಶತ್ರುಗಳ ಬಲವನ್ನು ನುಚ್ಚು ನೂರು ಮಾಡುವಷ್ಟು ಸಾಮರ್ಥ್ಯವನ್ನು ಹೊಂದಿರುವ ಶ್ರೀರಾಮನು ಲಂಕೆಯನ್ನು ಸೈನ್ಯಗಳಿಂದ ತುಂಬಿ ರಾವಣನನ್ನು ಪರಾಜಯಗೊಳಿಸಿ ನನ್ನನ್ನು ತನ್ನ ರಾಜ್ಯಕ್ಕೆ ಕರೆದೊಯ್ಯಬೇಕು. ಅದು ಶ್ರೀರಾಮನ ಶಕ್ತಿ ಸಾಮರ್ಥ್ಯಗಳಿಗೆ ಅನುರೂಪವಾದ ಕಾರ್ಯವಾಗುವುದು.
ಯುದ್ಧದಲ್ಲಿ ಮಹಾಶೌರ್ಯವನ್ನು ತೋರುವ ಮಹಾತ್ಮನಾದ ಶ್ರೀರಾಮನ ಪರಾಕ್ರಮವು ಅವನ ಶೌರ್ಯಕ್ಕೆ ಅನುಗುಣವಾಗಿ ಪ್ರಕಟಿತವಾಗುವಂತೆ ನೀನು ಉಪಾಯವನ್ನು ಮಾಡಬೇಕು. ಗಮನಿಸಿ, ಇಲ್ಲಿ ಈವರೆಗೆ ಶ್ರೀರಾಮನಿಗೂ ಜೊತೆಯಲ್ಲಿ ಸುಗ್ರೀವಾದಿ ಇತರ ವಾನರರಿಗೂ ಪ್ರಚೋದಿಸುತ್ತಿದ್ದವನು ಈಗ ಸೀತೆಯ ಮಾತುಗಳಲ್ಲಿ ನೇರವಾಗಿಯೇ ಶ್ರೀರಾಮನಿಗೆ ಲಂಕೆಯ ಮೇಲೆ ಆಕ್ರಮಣ ಮಾಡಬೇಕೆಂದು ಪ್ರಚೋದಿಸುತ್ತಿದ್ದಾನೆ. ರಾಘವ, ಅರ್ಥವತ್ತಾದ ಮತ್ತು ಯುಕ್ತಿಯುಕ್ತವಾದ ಸೀತಾದೇವಿಯು ಆ ಮಾತನ್ನು ಕೇಳಿ, ಸೀತಾದೇವಿಯ ಆ ಮಾತನ್ನು ಕೇಳಿ ನಾನು ಕೊನೆಯದಾಗಿ ಉತ್ತರಿಸಿದನು. ಈ ಮಾತುಗಳು ವಿಶೇಷವಾಗಿ ಸುಗ್ರೀವಾದಿ ವಾನರರಿಗೆ ನೀಡಿದ ಪ್ರಚೋದನೆಯಾಗಿರುವುದು. ದೇವಿ, ಕಪಿ ಕರಡಿಗಳ ಸೈನ್ಯಕ್ಕೆ ಅಧಿಪನಾಗಿರುವ ಹಾರುವವರಲ್ಲಿ ಶ್ರೇಷ್ಠನಾದ ಸತ್ವಸಂಪನ್ನನಾದ ಸುಗ್ರೀವನು ನಿನ್ನ ವಿಮೋಚನೆಯ ಸಲುವಾಗಿ ದೃಢವಾದ ಪ್ರತಿಜ್ಞೆಯನ್ನೇ ಮಾಡಿರುವನು. ಶೌರ್ಯ ಸಂಪನ್ನರಾದ ಸತ್ವವಂತರಾದ ಮಹಾಬಲಿಷ್ಠರಾದ ಮನಸ್ಸಿನ ಸಂಕಲ್ಪದಂತೆ ಹಾರುವ ಸಾಮರ್ಥ್ಯವಿರುವ ಸಾವಿರಾರು ಕಪೀಶ್ವರರು ರಾಜನಾದ ಸುಗ್ರೀವನ ಆಜ್ಞಾಧಾರಕರಾಗಿರುವರು. ಅವರ ಸಂಚಾರವು ಭೂಮಿಯಲ್ಲಾಗಲಿ ಅಂತರಿಕ್ಷದಲ್ಲಾಗಲಿ ಅಡ್ಡಲಾಗಿಯೇ ಆಗಲಿ ಕುಂಠಿತವಾಗುವುದಿಲ್ಲ. ಎಲ್ಲಿಗೆಂದರಲ್ಲಿಗೆ ಹೋಗಲು ಅವರೆಲ್ಲರೂ ಸಮರ್ಥರಾಗಿರುವರು. ಮಹಾ ತೇಜಸ್ವಿಗಳಾದ ಕಪೀಶ್ವರರು ಯಾವುದೇ ಮಹಾಕಾರ್ಯಗಳಲ್ಲಿ ತೊಡಗಿದರೂ ಆಯಾಸಗೊಳ್ಳುವುದಿಲ್ಲ. ಮಹಾಬಲಿಷ್ಠರಾದ ಮಹಾಭಾಗ್ಯಶಾಲಿಗಳಾದ ವಾಯುಮಾರ್ಗಾನುಸಾರಿಗಳಾದ ಬಲದಿಂದ ಕೊಬ್ಬಿರುವ ವಾನರರು ಈ ಭೂಮಂಡಲವನ್ನೇ ಹಲವಾರು ಸಾರಿ ಸುತ್ತಿ ಬಂದಿರುವರು. ಮದ್ವಿಶಿಷ್ಟಾಶ್ಚ ತುಲ್ಯಾಶ್ಚ ಸಂತಿ ತತ್ರ ವನೌಕಸಃ ಮತ್ತಃ ಪ್ರತ್ಯವರಃ ಕಶ್ಚಿನ್ನಾಸ್ತಿ ಸುಗ್ರೀವ ಸನ್ನಿಧೌ. ನನಗಿಂತಲೂ ಅಧಿಕ ಪರಾಕ್ರಮಿಗಳು ಮತ್ತು ನನಗೆ ಸಮಾನರಾದವರು ಸುಗ್ರೀವನ ಬಳಿಯಲ್ಲಿದ್ದಾರೆ. ಆದರೆ ಪರಾಕ್ರಮದಲ್ಲಿ ನನಗಿಂತಲೂ ಕೀಳಾದವರು ಯಾರೂ ಇಲ್ಲ. ಈ ಮಾತೇ ಸಾಕು ಎಲ್ಲರಲ್ಲೂ ಕೂಡ ಉತ್ಸಾಹವನ್ನು ಚೆಮ್ಮಿಸುವುದಲ್ಲವೇ? ಅಹಂ ತಾವದಿಹ ಪ್ರಾಪ್ತ ಕಿಂ ಪುನಸ್ತೆ ಮಹಾಬಲಃ ನಹಿ ಪ್ರಕೃಷ್ಟ ಪ್ರೇಷ್ಯಂತೆ ಪ್ರೇಷ್ಯಂತೆ ಹೀತರೇ ಜನಾಃ. ಕಡಿಮೆ ಬಲವಿರುವ ನಾನೇ ಇಲ್ಲಿಗೆ ಬಂದಿರುವಾಗ ಮಹಾಬಲಿಷ್ಠರಾದ ಕಪಿಶ್ರೇಷ್ಠರ ವಿಷಯವಾಗಿ ಹೇಳುವುದೇನಿದೆ? ಇಂತಹ ಸಾಮಾನ್ಯವಾದ ಕಾರ್ಯಗಳಿಗೆ ರಾಜರು ಶ್ರೇಷ್ಠರಾದವರನ್ನು ಯಾವಾಗಲೂ ಕಳುಹಿಸುವುದಿಲ್ಲ, ಸಾಮಾನ್ಯ ಜನರನ್ನೇ ಕಳುಹಿಸುತ್ತಾರೆ. ದೇವಿ, ಪರಿತಾಪವನ್ನು ಇನ್ನಾದರೂ ಸಾಕು ಮಾಡು, ನಿನ್ನ ದೈನ್ಯವು ದೂರ ಸರಿಯಲಿ. ಕಪಿ ನಾಯಕರೆಲ್ಲರೂ ಒಂದೇ ನೆಗೆತಕ್ಕೆ ಲಂಕೆಗೆ ಬರುತ್ತಾರೆ. ಮಹಾಭಾಗ್ಯಶಾಲಿನಿಯೇ, ನರಪುಂಗವರಾದ ಉದಯಿಸಿದ ಸೂರ್ಯ ಚಂದ್ರರಂತೆ ಪ್ರಕಾಶಮಾನರಾಗಿರುವ ರಾಮ ಲಕ್ಷ್ಮಣರು ನನ್ನ ಬೆನ್ನಿನ ಮೇಲೆ ಕುಳಿತು ಬಹಳ ಬೇಗ ನಿನ್ನ ಬಳಿಗೆ ಬರುತ್ತಾರೆ. ಶತ್ರು ಸಂಹಾರಕನಾದ ಸಿಂಹ ಸದೃಶನಾದ ಶ್ರೀ ರಾಘವನನ್ನು ನೀನು ಬಹಳ ಬೇಗ ಕಾಣದಿರುವೆ. ಅಂತೆಯೇ ಲಂಕಾ ಪಟ್ಟಣದ ಮಹಾದ್ವಾರದಲ್ಲಿ ಧನುಸ್ಸನ್ನು ಹಿಡಿದು ನಿಲ್ಲುವ ಲಕ್ಷ್ಮಣನನ್ನು ಕಾಣುವೆ. ಉಗುರು ಮತ್ತು ಕೋರೆ ದಾಡೆಗಳೇ ಆಯುಧಗಳಾಗಿರುವ ಸಿಂಹ ವ್ಯಾಘ್ರಗಳಿಗೆ ಅನುರೂಪವಾದ ಪರಾಕ್ರಮವುಳ್ಳ ಗಜೇಂದ್ರ ಸದೃಶರಾದ ಮಹಾವೀರರಾದ ಗುಂಪುಗೂಡಿ ಬರುವ ವಾನರ ಶ್ರೇಷ್ಠರನ್ನು ನೀನು ಬಹುಬೇಗ ಕಾಣುವೆ.
ಪರ್ವತ ಸದೃಶರಾದ ಮತ್ತು ಮೇಘ ಸದೃಶರಾದ ಕಪಿಶ್ರೇಷ್ಠರು ಲಂಕಾದ್ವೀಪದಲ್ಲಿರುವ ಮಲಯ ಪರ್ವತದ ತಪ್ಪಲುಗಳಲ್ಲಿ ಮಾಡುವ ಗರ್ಜನೆಯನ್ನು ನೀನು ಬಹಳ ಬೇಗ ಕೇಳದಿರುವೆ. ವನವಾಸವನ್ನು ಮುಗಿಸಿ ಅಯೋಧ್ಯೆಯಲ್ಲಿ ನಿನ್ನೊಡನೆ ಪಟ್ಟಾಭಿಷಿಕ್ತನಾಗುವ ಶತ್ರುಮರ್ದನನಾದ ಶ್ರೀರಾಮನನ್ನು ನೀನು ಕ್ಷಿಪ್ರವಾಗಿ ಸಂದರ್ಶಿಸುವೆ. ರಾಘವ, ನಾನು ಹೀಗೆ ಹೇಳಲು ನಿನ್ನ ವಿರಹ ಶೋಕದಿಂದ ಅತ್ಯಂತ ಪೀಡಿತಳಾಗಿದ್ದರೂ ಸೀತೆಯು ವೀರ್ಯವತ್ತಾಗಿ ಮಾತನಾಡುವ ನನ್ನ ಮಂಗಳಕರವಾದ ಮತ್ತು ಇಷ್ಟವಾದ ಮಾತುಗಳಿಂದ ಸಮಾಧಾನವನ್ನು ಹೊಂದಿದಳು. ಈ ಎಲ್ಲ ವಿಷಯಗಳು ಸೀತೆಗೂ ಸಮಾಧಾನವನ್ನು ನೀಡುವುದರೊಂದಿಗೆ ರಾಮನಿಗೂ ಸಮಾಧಾನವನ್ನು ನೀಡುತ್ತಾ ಸಕಲ ವಾನರ ಸೇನೆಗೂ ಒಂದು ಪ್ರಚೋದನೆಯಾಗಿದೆ. ಇದರೊಂದಿಗೆ ಇದು ಶ್ರೀಮದ್ ವಾಲ್ಮೀಕಿ ರಾಮಾಯಣದ ಸುಂದರ ಕಾಂಡದಲ್ಲಿ 68ನೆಯ ಸರ್ಗವು. ಇದರೊಂದಿಗೆ ಸುಂದರ ಕಾಂಡವು ಮುಗಿಯಿತು. ಸ್ವಸ್ತಿ ಪ್ರಜಾಭ್ಯಾಂ ಪರಿಪಾಲಯಂತಾಂ ನ್ಯಾಯೇನ ಮಾರ್ಗೇಣ ಮಹಿಂ ಮಹಿಷಾ ಗೋಬ್ರಾಹ್ಮಣೇಭ್ಯ ಶುಭಮಸ್ತು ನಿತ್ಯಂ. ಲೋಕಾ ಸಮಸ್ತಾ ಸುಖಿನೋ ಭವಂತು. ಕಾಲೇ ವರ್ಷತು ಪರ್ಜನ್ಯ ಪೃಥಿವೀ ಸಸ್ಯಶಾಲಿನಿ ದೇಶೋಯಂ ಕ್ಷೋಭರಹಿತೋ ಬ್ರಾಹ್ಮಣಾ ಸಂತು ನಿರ್ಭಯಾಃ. ಅಪುತ್ರಾ ಪುತ್ರಿಣಃ ಸಂತು ಪುತ್ರಿಣಃ ಸಂತು ಪೌತ್ರಿಣಃ ಅಧನಾ ಸಧನಾ ಸಂತು ಜೀವಂತು ಶರದಾಂ ಶತಂ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪ್ರೋಕ್ತಂ ಮಹಾಪಾತಕನಾಶನಂ. ಶೃಣ್ವನ್ ರಾಮಾಯಣಂ ಭಕ್ಷ್ಯ ಯಃ ಪಾದಂ ಪದಮೇವ ವಾ ಸಯಾತಿ ಬ್ರಹ್ಮಣಸ್ಥಾನಂ ಬ್ರಹ್ಮಣ ಪೂಜ್ಯತೆ ಸದಾ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಮಂಗಲಂ ಕೋಸಲೇಂದ್ರಾಯ ಮಹನೀಯ ಗುಣಾತ್ಮನೆ ಚಕ್ರವರ್ತಿ ತನೂಜಾಯ ಸಾರ್ವಭೌಮಾಯ ಮಂಗಲಂ. ಯನ್ಮಂಗಲಂ ಸಹಸ್ರಾಕ್ಷೇ ಸರ್ವದೇವ ನಮಸ್ಕೃತೆ ವೃತ್ರನಾಶೇ ಸಮಭವತ್ ತತ್ತೇ ಭವತು ಮಂಗಲಂ. ಯನ್ಮಂಗಲಂ ಸುಪರ್ಣಸ್ಯ ವಿನತಾ ಕಲ್ಪಯತ್ಪುರ ಅಮೃತಂ ಪ್ರಾರ್ಥಯಾನಸ್ಯ ತತ್ತೇ ಭವತು ಮಂಗಲಂ. ಅಮೃತೋತ್ಪಾದನೆ ದೈತ್ಯಾನ್ ಘಂತೋ ವಜ್ರಧರಸ್ಯ ಯತ್ ಅದಿತಿರ್ಮಂಗಲಂ ಪ್ರಾದಾತ್ ತತ್ತೇ ಭವತು ಮಂಗಲಂ. ತೆನ್ವಿಕ್ರಮಾನ್ ಪ್ರಕ್ರಮತೋ ವಿಷ್ಣು ರಮಿತ ತೇಜಸಃ ಯದಾಸೀನ್ ಮಂಗಲಂ ರಾಮ ತತ್ತೇ ಭವತು ಮಂಗಲಂ. ತುರ್ತವಃ ಸಾಗರ ದ್ವೀಪ ವೇದಾ ಲೋಕೆ ದಿಶಶ್ಚತೆ ಮಂಗಲಾನಿ ಮಹಾಬಾಹೋ ದಿಶಂತು ತವ ಸರ್ವದಾ. ಕಾಯೇನ ವಾಚಾ ಮನಸೇಂದ್ರಿಯೈರ್ವಾ ಬುದ್ಧ್ಯಾತ್ಮನಾ ವಾ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ನಾರಾಯಣಾಯೇತಿ ಸಮರ್ಪಯಾಮಿ. ಯದಕ್ಷರ ಪದಭ್ರಷ್ಟಂ ಮಾತ್ರಾಹೀನಂತು ಯದ್ಭವೇತ್ ತತ್ಸರ್ವಂ ಕ್ಷಮ್ಯತಾಂ ದೇವ ನಾರಾಯಣ ನಮೋಸ್ತುತೆ. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀ ಸದ್ಗುರು ಚರಣಾರವಿಂದಾರ್ಪಣಮಸ್ತು. ಓಂ ತತ್ಸತ್. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.